ಮೀಟು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿ ಹೆಸರು ಅದರಲ್ಲಿ ಹಾಕ್ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಹೆಸರು ಮೊದಲನೇದಾಗಿ ಯಾರೂ ಹಾಳು ಮಾಡಬೇಡಿ ಇವತ್ತಿನ ಮೀಟಿಂಗ್ ಒಂದು ಮೀಟುಗೋಸ್ಕರ ಇದೆ ಅಂತ ನಾನಿಲ್ಲಿ ಬಂದೇ ಇಲ್ಲ ನಮ್ಮ ಕನ್ನಡ ಆರ್ಟಿಸ್ಟ್ ಅಸೋಸಿಯೇಷನ್ನಲ್ಲಿ ಯಾರೂ ಲೇಡೀಸ್ ಕಾರ್ಯಕರ್ತರು ಇಲ್ಲವೇ ಇಲ್ಲ ಅದೊಂದು ಹಿರಿಯ ನಟಿನಿ ಆಗಿರ್ಬೋದು ನಮ್ಮ ಥರ ಮಿಡ್ಲ್ ಏಜ್ ಆಗಿರ್ಬೋದು ಅಥವಾ ಜೂನಿಯರ್ ಏಜ್ ಜೂನಿಯರ್ ಏಜ್ ಆಗಿರೋರು ಒಬ್ಬರು ಕಲಾವಿದರಾಗಿರ್ಬೋದು ಲೇಡೀಸಲ್ಲಿ ಒಬ್ಬರು ಇನ್ಚಾರ್ಜ್ ಇಲ್ಲ ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿ ಆ್ಯಂಡ್ ನಮ್ಮದೇ ಮಹಿಳಾ ಆರ್ಟಿಸ್ಟ್ ಅಸೋಸಿಯೇಷನ್ ಸಂಘ ನಮಗೆ ಕೊಡಿ ಅಂತ ನನ್ನ ಬೇಸಿಕ್ ಅನಿಸಿಕೆ ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಶೋ ಶೋಷಣೆಗಳು ನಡೀತಾ ಇದೆ ಅತ್ಯಾಚಾರ ನಡೀತಾ ಇದೆ ದೌರ್ಜನ್ಯ ನಡೀತಾ ಇದೆ ಅಂದರೆ ನಿಜಕ್ಕೂ ನಮ್ಮ ಒಕ್ಕೂಟದಲ್ಲಿರೋ ಡೈರೆಕ್ಟರ್ಸು ಪ್ರೊಡ್ಯೂಸರ್ಸು ಕೆಟ್ಟವ್ರಲ್ವೇ ಅಲ್ಲ ನನ್ನ ಕೂಗು ಬಂದು ಮೀಟುಗೆ ಸಂಬಂಧನೇ ಇಲ್ಲ ಅದೇನೋ ಮೀಟು ಅಲ್ಲಿ ಬೇರೆ ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ ಅಂತ ಎಲ್ಲರೂ ನನ್ನ ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಏನು ನನ್ನ ಒಂದು ಕೂಗು ಕೂಗಿದೆ ನನ್ನ ಧ್ವನಿ ಎತ್ತಿದ್ದೀನಿ ನಾನು ನನ್ನ ರಿಕ್ವೆಸ್ಟ್ ಮಾಡಿದ್ದೀನಿ ಅದಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ನನ್ನದು ಆ್ಯಂಡ್ ಒಂದು ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಇರಲೇಬೇಕು ಏನೇ ಆದರೂ ನಮ್ಮ ಲೇಡೀಸಿಗೆ ಒಬ್ಬರು ಲೇಡೀಸ್ ಇರಬೇಕಲ್ವಾ ಮಾತಾಡೋಕ್ಕೆ ಸಿಸ್ಟಮಲ್ಲಿ ಮಿನಿಡ್ ಇಕ್ವಾಲಿಟಿ ಅಷ್ಟೇ ನನ್ನ ಅನಿಸಿಕೆ ಆ್ಯಂಡ್ ಅದಾದಮೇಲೆ ಒಂದಷ್ಟು ಹಕ್ಕುಗಳ ಬಗ್ಗೆ ಮಾತಾಡ್ಬೋದು ಹಕ್ಕು ಪತ್ರ ಮಾಡ್ಬೋದು ಒಂದಷ್ಟು ರೂಲ್ಸ್ ಮಾಡ್ಬೋದು ರೂಲ್ಸ್ ಹೆಂಗಂದರೆ ಲೈಕ್ ಕಲಿಸ್ಕೊಡ್ಬೇಕು ಹೊಸ ಆರ್ಟಿಸ್ಗೆಲ್ಲ ಬಂದವರಿಗೆ ಏನಂತ ಕಲಿಸ್ಕೊಡ್ಬೇಕು ಶೂಟಿಂಗ್ ಒಬ್ಬರೇ ಹೋಗಬಾರ್ದು ಬ್ಯಾಂಗ್ಳೂರಲ್ಲೇ ಶೂಟಿಂಗ್ ಒಬ್ಬರೇ ಹೋಗಬಾರ್ದು ಬೆಂಗ್ಳೂರ್ ಹೊರಗೂ ಒಬ್ಬರೇ ಹೋಗಬಾರ್ದು ಹಗ್ಲಲ್ಲಿ ಶೂಟಿಂಗ್ ಒಬ್ರೇ ಹೋಗ್ಬಾರ್ದು ರಾತ್ರಿನೂ ಶೂ ಶೂಟಿಂಗಲ್ಲಿ ಒಬ್ಬರೇ ಹೋಗಬಾರ್ದು ಊರು ಇನ್ ಊರಲ್ಲಿದ್ರು ಊರು ಆಚೆ ಇದ್ರೂ ಶೂಟಿಂಗಿಗೆ ಒಬ್ಬರೇ ಹೋಗಬಾರ್ದು ಇಷ್ಟೆಲ್ಲ ಮೆಷರ್ಸ್ ತಗೊಂಡ್ರೆ ಅವ್ರಿಗೆ ಅವರೇ ಭದ್ರತೆ ನೀಡಿದ್ರೆ ನಮಗೆ ಬಂದು ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇರಲ್ಲ ಬಟ್ ಹೊಸ ಹುಡುಗಿರ್ಗಿದ್ದೆಲ್ಲ ಹೇಳ್ಕೊಡೋದು ಯಾರು ನೋಡಿ ಇದೊಂದು ಸ್ಯಾಂಡ್ ವುಮೆನ್ ಸ್ಥಾಪನೆ ಆದ್ರೆ ಮೂಲಕ ನಾವು ಒಂದು ಹಕ್ಕು ಪತ್ರ ಮಾಡಿ ಎಲ್ಲರಿಗೂ ಹೇಗೆ ಭದ್ರತೆ ಆಗಿ ಅಂತ ನಾವು ಕಲಿಸ್ಬೋದು ಮತ್ತೆ ಹೇಗೆ ಗೌರವಿಕವಾಗಿ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಸನ್ಮಾನ ನೀಡಿಬಿಟ್ಟು ನಿಮ್ಮ ಕೆಲಸ ಪ್ರೊಫೆಷನಲ್ ಆಗಿ ಮಾಡಬಹುದು ಅಂತ ನಾವು ಕಲಿಸಬಹುದು ಪ್ರತಿಯೊಬ್ಬರು ಕಷ್ಟ ಅವರೇ ಪಡಬೇಕಾಗತ್ತೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಡೈರೆಕ್ಟ್ ಜಿಯೋ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ